ಮಾಡ್ರಪ್ಪ.
ನಾನು ಯಾರ ಜೊತೆ?
ಸೊ ನೀವು ಚರ್ಚೆ ಮಾಡೋದು, ಅವ್ನು ಚರ್ಚೆ
ಗೋಡೆಗಳ ಜೊತೆ, ಬೀರ್ ಜೊತೆ?
ಯಾರು ಚರ್ಚೆ ಮಾಡ್ರಪ್ಪ.
ಮಾಡೋದ, ನೀ ಕೇಳ್ಬೇಕಾ ಇವ್ರು?
ನನಗೆ ಲೆಟ್ರ್ ಹೆಂಗೆ ಕೊಟ್ಟು ಯಾವುದು ಕೊಡೋದ ದಾಖಲಾತಿ
ಕಡ್ತದಲ್ಲಿ ಅದು ಕೊಟ್ಟಿದ್ದಾರೆ.
ಅಂತ ಕಾಪಿ ಕೊಡಪ್ಪ, ಅದು
ಕೊಟ್ಟಿದ್ದೀರದ
ಕಡ್ತದ
ಕಾಪಿಯ.
ನನಗೆ?
ನಿಮಗೆ ಕಡ್ತದ ಬೇಕಾದ್ರೆ ಎಲ್ಲ ಡಾಕ್ಯುಮೆಂಟ್ ಕೊಡಿ ಅಂದ್ರೆ ಅಲ್ಲಲ್ಲ,
ಕೊಡೋ ದಾಖಲಾತಿ ಮಡಗು
ಈಗ ಅದಕ್ಕೆ ಸಂಬಂಧಪಟ್ಟ
ನಿಮ್ ಲೆಕ್ಕ ಮಾಡಂಗಿಲ್ಲ
ಮಡಗು ಇದನ್ನ.
ಆಯ್ತಾ?
ಸರ್. ಅದು ಕಡ್ತಾಗ ಮಾಡಂಗಿಲ್ಲ.
ಇನ್ನೇನು ಮಡಗಿ ನಿನ್ನೆ
ನೀವು ಸಂಪೂರ್ಣ ಡಾಕ್ಯುಮೆಂಟ್ ಬೇಕು ಅಂದ್ರೆ ನೀವು ತಗೊಳ್ಳಿ.
ಕೇಳ್ರಿ ಲೇ, ಕೇಳ್ರಿ ಪುಟ್ಟಮ್ಮವ್ರೆ,
ಕೊಡು ಕೊಡು ದಾಖಲಾತಿ.
ಚೀಫ್ ಚರ್ಚೆ ಮಾಡಿ ತಗೊಳ್ರಪ್ಪ.
ಕೇಳಿ, ಒಂದ್ ಮಾತು ಕೇಳ್ರಿ ಇಲ್ಲಿ.
ಯಾರ ಜೊತೆ ಚರ್ಚೆ ಮಾಡಿ?
ಈಗ ಇದು
ಚೀಫ್ ಆಫೀಸರ್ ಚರ್ಚೆ ಮಾಡಿ ತಗೊಳ್ಳಿ, ನಾನು ಬೇಡ ಅಂತಿಲ್ಲ.
ಈ ಲೆಟರ್ ಬರ್ದವ್ರು ಯಾರು ಈಗ?
ಸಂಪೂರ್ಣ ಕಡತ ಕೊಡಿ ಅಂದ್ರೆ ಕೊಡ್ತಾರೆ. ಅದ್ರಿಂದ
ಹಂಗಲ್ಲಪ್ಪ, ಇದು ಲೆಟರ್ ಬರ್ದವ್ರು ಯಾರು
ಸಂಪೂರ್ಣ ಕಡ್ತ ಏನ್ ಕೊಡ್ತೀಯಪ್ಪ?
ಎಲ್ಲ ಒಬ್ರು ಮಾತಾಡ್ರಪ್ಪ, ಎಲ್ಲರೂ ಉತ್ತರ ಕೊಡಕ್ಕಾಗತ್ತ?
ಅಣ್ಣ?
ಏನ್ ಮಾತಾಡಪ್ಪ ನೀನು?
ಅಲ್ಲಲ್ಲ, ಈ
ಹಾ,
ನಾ ಮಾತಾಡಿದ್ರೆ ಕೇಳಕ್ಕಿಲ್ಲ ನೀನು.
ಜಾಣಕುಳ್ಳುತನ ಬೇಡ. ಜಾಣಕುಳ್ಳು.
ಈಗ ಒಬ್ರು ಮಾತು ಬಿಸಿ ನೀನು ಮಾತಾಡ್ತೀವಿ, ಒಬ್ಬೊಬ್ರು
ಹಾಂ,
ಅವತ್ತು ತಪ್ಪೆ
ಮಾತಾಡ್ರಪ್ಪ.
ಅಣ್ಣ, ನೀನು ಎಷ್ಟು ದಿನ
ಮಾತಾಡು.
ಹಣ, ಅವತ್ತು ತಪ್ಪೆ ತಾರಿಸ್ಬಿಟ್ಟು ಹೊಂಟೋದೆ.
ಹೇಳ್ದೆ ಹೇಳು, ಎಷ್ಟು ದಿನ ಹೇಳ್ದಪ್ಪ?
ಈಗ ರಿಜಿಸ್ಟರ್ ನೀವು ನೋಡಪ್ಪ, ಮಾಹಿತಿ ಏನ್ ಲಭ್ಯ ಇದೆ ಅದು ಕೊಟ್ಟಿರ್ತೀವಿ.
ಒಂದಿನ ಎರಡು ದಿನ ಸರಿಯಾ?
ಬಟ್ ಇಲ್ಲ ಇಲ್ಲ ಅಂತ ಇಂಥ ಪಡ್ಕೊಂತ ಇದ್ವಿ
ಸರ್ವೆ ನಂಬರ್ನಲ್ಲೇ ಮಾಹಿತಿ ಇದ್ದದ.
ಇಲ್ಲಿ RTIನಲ್ಲಿ
ಅಷ್ಟೇ.
ಬೇರೆ ಇಲಾಖೆಗೆ ಪಡ್ಕೊಳ್ಳಿ ಅಂತ ಹೇಳಕ್ಕೆ ನೀವ್ಯಾರು?
ಅದ್ರ ಮೇಲೆ ನೀವು ಫೈಟ್, ಅದ್ರ ಮೇಲೆ ಫೈಟ್ ಮಾಡ್ಬೋದು.
ರೈಟ್ ಇಲ್ಲ, ಅದು ಮಾಹಿತಿ ಹಕ್ಕಲ್ಲಿ ಇಲ್ಲ.
ಬೇರೆ ಇಲಾಖೆಗೆ ಪಡ್ಕೊಳ್ಳಿ ಅಂತ ಹೇಳಕ್ಕೆ ನೀವ್ಯಾರು?
ಇರೋದು ಕೊಟ್ಟಿದ್ದಾರೆ.
ಯಾರ ಮ್ಯಾಗ ಫೈಟ್ ಮಾಡ್ಬೇಕು?
RPD ನೆನ್ನೆ ರಿಜಿಸ್ಟರ್ ಮಾಡ್ಕೊ ಮೊನ್ನೆ 3 ದಿವಸ ಕೇಳಿದ್ರಿ, 15 ತಾರೀಕು ರಿಜಿಸ್ಟರ್ ಮಾಡಿ ಕಳಿಸಿದ್ದಾರೆ.
ನಾನು ಯಾಕೆ ಫೈಟ್ ಮಾಡೋಣ ಅವ್ರ ಮೇಲೆ? ಅಲ್ಲ ಕಣ, ಅವ್ರ ಮೇಲೆ ಬೇರೆ ಇಲಾಖೆಯಲ್ಲಿ
ಅಕಸ್ಮಾತ್ ಮಾಹಿತಿ ಎಲ್ಲ ಸರಿ ಇಲ್ಲ ಅಂದ್ರೆ ನೀವು ಮತ್ತೊಮ್ಮೆ ಹಾಕಬಹುದು, ಇಲ್ಲ ಅಂದ್ರೆ ಅದ್ರ ಕೇಸ್
ನಾನು ಇನ್ನೂ ಸತಿ
ಎಷ್ಟಪ್ಪ ಹಾಕೋದು?
ಯಾರಿಗೆ ದುಡ್ಡು ಯಾರು ಕೊಡೋದು?
ಈಗ 10 ವರ್ಷದಿಂದ
ದುಡ್ಡು ಯಾರು ಕೊಡೋರು?
ದುಡ್ಡು ಯಾರು ಕೊಡೋದು?
ಇದೆಯಲ್ಲಪ್ಪ.
ಸರ್, ನಾವು ಈಗ ನಿಮಗೆ 12 ಕಾಪಿ ಕಳ್ಸಿ ತಾಣ ಶಿವಣ್ಣ ತಾಳಿ ಒಂದು ನಿಮಿಷ ಶಿವಣ್ಣ.
ನನಗೆ ಕೋಪ ಬರ್ಬೇಡ ಅಣ್ಣ. ನನಗೆ
12 ರಿಜಿಸ್ಟರ್ ಪೋಸ್ಟ್ ಮಾಡ್ಸಕ್ಕೆ 600 ರೂಪಾಯಿ ಖರ್ಚಾಗಿದೆ, ಸ್ಟಾಂಪ್ ಕೊಟ್ಟಿದ್ದಾರೆ.
ಯಾವ ಜಾಸ್ತಿ ಕೊಟ್ಟಿದ್ದೀರಿ? ನನಗೆ
ಹಂಗೆ ಯಾರು ಖರ್ಚು
ಸೊ ನೀನು 600 ರೂಪಾಯಿ
ನನಗೆ
ಮಾಡಾಗುತ್ತಾ?
ಖರ್ಚಲ್ಲಪ್ಪ, ನಾವು ಕಟ್ಟಿ ಕೊಟ್ಟಿಲ್ವಾ?
ನನಗೆ ನಾನು ನಿಮ್ಮ ಕೈಲಿ ಕೊಟ್ಟಿದ್ದೀರಾ?
ನಿಮ್ ಕೈಲಿಂದ ಕೊಟ್ಟಿದ್ದೀರಾ? ನಿಮ್ ಕೈಲಿಂದ ಕೊಟ್ಟಿದ್ದೀರಾ?
ಸಂಬಂಧಪಟ್ಟ ಇಲಾಖೆ ಪಡ್ಕೋಬೇಕನಪ್ಪ,
ಸರ್ಕಾರದ್ದು ತಾನೆ, ಸರ್ಕಾರದ್ದು ತಾನೆ.
ನಿಮ್ಮ ಕೈ ನಿಮ್ಮ ಜೇಬಿಂದ ಕೊಟ್ಟಿಲ್ಲ ಸರ್ಕಾರದ್ದು.
ಸಂಬಂಧಪಟ್ಟ ಇಲಾಖೆ ಪಡ್ಕೋಬೇಕು. ಅದ್ಬಿಟ್ಟು ಮಾತಾ ಚರ್ಚೆ ಮಾಡ್ರಾಗತ್ತಾ?
ನಾನು ನನ್ನ ಕೈಯಿಂದ ಕೊಟ್ಟಿದ್ದೀನಿ.
ಓಹೋ, ದುಡ್ಡ ಪೋಸ್ಟ್ ಮಾಡಿದ್ದೀನಿ ಅಂತೀರಲ್ಲ, 600 ರೂಪಾಯಿ ಖರ್ಚಾಗದೆ ಅಂತಂದ್ರಲ್ಲ, ನಿಮ್ ಕೈಲಿಂದ ಕೊಟ್ಟಿದ್ದೀರಾ, ಸರ್ಕಾರದಿಂದ ಕೊಟ್ಟಿದ್ದೀರಾ?
ಅದನ್ನ ಮಾತಾಡ್ತೀನಿ ನಡಿ, ಅದನ್ನ ಮಾತಾಡ್ತೀನಿ ನಡಿ.
ಹೇಳ್ತಾರೆ ಕಣಪ್ಪ ನೀವು.
ಓಹೋ, ಸರ್ಕಾರದಿಂದ ಕೊಟ್ಟಿದ್ದೀರಾ, ನಿಮ್ ಕೈಲಿಂದ ಕೊಟ್ಟಿದ್ದೀರಾ?
ಒಂದರವ ನಿಮ್ಮಲ್ಲಿ
ನೀವು ಕರೆಕ್ಟಾಗಿ ಮಾಹಿತಿ ಇದ್ದೇ ಐತೆ ಅಂತ ಬರೀರಿ, ಇಲ್ಲಾಂದ್ರೆ ಇಲ್ಲ ಅಂತ ಬರೀರಿ. ಈ ಸಂಬಂಧಪಟ್ಟ ಜಾಗದ್ದು ಸರ್ವೆ ನಂಬರ್ ಅಸೆಸ್ಮೆಂಟ್ ಆಗಿಲ್ಲ ಅಂತ
ಅಲ್ಲೇ ಐತೆ ನೋಡಿ,
ಎಲ್ಲ ಪಟ್ಟಿ ಕೂಡ ಲಗತ್ತಿಸಿದ ಫಲಾನುಭವಿ ಪಟ್ಟಿ ಕೊಡಿ ಇಲ್ಲಿ.
ಬರ್ದು ಕೊಡ್ರಿ ಅಂತ ಒಲೆ.
ಯಾವ ಇವ ನಾನು ಅಣ್ಣ ಇವೆಲ್ಲ
ಇವಲ್ಲ.
ಈ ಕಾಪಿ ಬೇಜಾನವೇ ಕಣಪ್ಪ ನಮ್ಮ ಹತ್ರನೇ.
ಕೇಳಿರೋದು ಕೋರ್ಸಲ್ಲಿ ಆಡ್ರ ಒಂದ್ಸರಿ ನೆಟ್ಗೆ ಹೋದಣ ನೀವು ಯಾಕೆ ಓದಕ್ಕೆ ಬರಲ್ವಾ?
ಸರ್, ಆರ್ I ಕಂದಾಧಿಕಾರಿ ಓದ್ಬಿಟ್ಟು ಫೋನ್ ಮಾಡಿದ್ವಿ ಸರ್, ಬರ್ತಾರೆ
ಏ ಕರೀರಿ ಸರ್ ಅವನ್ನ ಬರ್ರಿ.
ಕರೀರಿ ಎಂತೆ ಮಾರ, ಕರಿಯಪ್ಪ ನೀನು ಮಾತಾಡ್ಬಿಡ, ಸಾಹೇಬ್ರ ಜೊತೆ ಮಾತಾಡ್ಸಿ ಕರಿಯಲ್ಲಿ.
ಬರ್ತಾರೆ. ಸರ್ವೆಲಿ ಇದಾರೆ ಎಲ್ಲಾರು, ಏನ್ ಬರ್ತಾರೆ ಸರ್ವೆಲಿ ಅವ್ರೆ.
ಹ್ಞೂ, ನ್ಯಾಯಾಲಯ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಉಚ್ಚ ನ್ಯಾಯಾಲಯದ ಆದೇಶದಂತೆ ನಾವು ದಾಖಲಾತಿ ಮಾಡ್ಕೊಂತೀವಂತಲ್ಲ, ಉಚ್ಚ ನ್ಯಾಯಾಲಯದ್ದು ದಾಖಲಾತಿನ ನೀವು ಕೋರ್ಟಲ್ಲಿ ತಗೊಳ್ಳಿ ಅಂತ ನಿಮ್ಮೊಬ್ಬರಿಗೆ ಬರೆಯಕ್ಕೆ ಬರೋದು, ಯಾಕೆ ನನಗೆ ಬರೆಯಕ್ಕೆ ಬರ್ತಿರ್ಲಿಲ್ವಾ?
ಸಾಹೇಬ್ರ ಬಂದಾರ ಮಾತಾಡ್ತೀನಿ. ಫೋನ್ ಹಾಕಪ್ಪ ಇಲ್ಲಿ. ಯಾವ್ದಪ್ಪ ಕಾಪಿ ಇಲ್ಲಪ್ಪ ಅದು ಚೆನ್ನಾಗಿಲ್ಲದು.
ಕರೀರಿ ಸಾಹೇಬ್ರ ತಕ್ಕೆ ಹೋಯ್ತೀನಿ.
ಸರಿ, ಸಾಹೇಬ್ರ ಜೊತೆ ಮಾತಾಡ್ಸಿ ಕರಿಯಪ್ಪ.
ಸರ್, ನೀವೆಲ್ಲ ನೀವು ಬರ್ದಿದ್ದೀರಂತಲ್ಲ ಅಂತ ಕೇಳ್ತೀನಿ.
ಎತ್ಕಣ.
ಇಟ್ಕೊರವಿ, ಇಲ್ಲೇ ಇಟ್ಕೊ, ಬಿಡ್ಬೇಡ ಪುಟ್ಟಸಮ್ಮನ.
ಸಾಹೇಬ್ರ ತಗ ಕುತ್ಕೊ ಮಾತಾಡೋಣ ನಡಿಯಪ್ಪ ಅಲ್ಲಿ ಫ್ಯಾಮಿಲಿ ಕಾಪಿ ಎಲ್ಲ.
ಕೊಡ್ಸೋಣ.